ಹಾ, ಬಾಗ್ಲಾನು ತೆಗ್ದತಿ. ನಮ್ಮ ಅಕ್ಕನು ಇದ್ದಂಗ ಅದಾಳ. ಅಕ್ಕನ ಮಗಳು ಇರ್ಬೇಕು ನಮ್ಮ ಸ್ವಾತಿನೂ. ಕೇಳೇ ನೋಡೋಣ. ಅಲ್ರಿ, ನನಗೇನು ಕಡಿಮೆ ಐತಿ? ನಮ್ಮ ಅಕ್ಕ ಕೊಡ್ತಾನಂತ ಹೇಳ, ಕೇಳಿ ನೋಡೋಣ ಒಂದು ಮಾತು. ಹಾಂ, ಒಬ್ಬ ಕೇಳೇ ನೋಡ್ತೀನಿ ಅಪ್ಪ. ಬಿಡುದಿಲ್ಲ ಬಿಡುದಿಲ್ಲ ಸ್ವಾತಿ ನಿನ್ನ, ನಿನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ. ನಮ್ಮ ಅಕ್ಕನ ಮಗಳ ನೀನ, ನಿನಗಾಗಿ ಹೋಗಲಿ ನನ್ನ ಪ್ರಾಣ. ಏ, ನಾ ಬಿಡುದಿಲ್ಲ. ಇವತ್ತು ನಮ್ಮ ಅಕ್ಕನ ಹೋಗಿ ಕೇಳೇ ಬಿಡವನ. ಬಿಟ್ರಿ ಕೇಳ. ಯಾಕ? ಏ ಯಾಕೋ ಅಕೋ, ಏ ಯಾಕೋ, ಏ ಯಾಕ ಆ ದನ ಒದರ್ದಂಗ ಒದರಾಕತ್ರ, ಒಳಗ ಗೊತ್ತಿಲ್ಲ. ಬಾವರಿಗ ಬಂದ ಅನ್ನೋದು ಖಬರಿಲ್ಲ ನಿನಗ. ಬಾವ್ರಿಗ. ಮಕ್ಕೊಂಡೆ ಏನ? ಬಾ ಹೊರಗೆ, ನಿಮ್ ತಮ್ಮ ಬಂದನ.
ಆ ಬತ್ತವ ಇದು ಏನ್ ತಲಿ ತಿಳ್ಕ ಬತ್ತ ನಂದು ಇದು. ಇದಕ್ಕೆ ಎಷ್ಟ್ ಹೇಳಿದ್ರ ಅಟ್ಟೆ ಐತ್ ನೋಡಿ. ಇದಕ್ಕೆ ಏನ್ ಹೇಳಿದ್ರು ಒಂದ್ ಏನ್ರ ಹೇಳಿದ್ರ ಕಳಿಸ್ಬಿಡ್ತೀನಿ ಗಪ್ಪ. ಸಾಕ್ ಸಾಕ್ ಮಾಡೈತಿ ನಾನು. ಮುದುಕಾಗೈತಿ, ನನ್ನ ಮಗಳು ಬೇಕಾದ ಗಂಟು ಬಿದ್ದೈತಿ ನೋಡಿ. ಇದಕ್ಕೊಂದ್ ಎಲ್ಲರ ಬ್ಯಾರೆ ಕಟ್ಕೊಂಡ್ ಹೋಗ್ಬಾರ್ದು ಅನ್ನೋ ಕಡೆ. ನನ್ನ ಮಗಳು ನೋಡಿದ್ರ ದೊಡ್ಡ ಕಲ್ತ್ ಕೂತಾಳ ಮನ್ಯಾಗ. ಇಂಥದಕ್ಕೆ ಹೆಂಗ್ ಕೊಡ್ತಿರ್ಬೇಕ? ಒಂದ್ ಉದ್ಯೋಗ ಇಲ್ಲ, ಒಂದ್ ಕೆಲ್ಸ ಇಲ್ಲ, ಒಂದ್ ಬಗಸಿಲ್ಲ, ಬರೇ ತಿರ್ಗ್ಯಾಡ್ದ ತಿರ್ಗ್ಯಾಡ್ದ ತಿರ್ಗ್ಯಾಡ್ದ. ಎದಕ್ ಬರ್ತಾನ ಏನೋ. ಏನ್ರ ಹೇಳಿ ಕಳಿಸ್ಬೇಕಿದನ್. ಅಯ್ಯ, ಬಾರಪ್ಪ ತಮ್ಮ ಬಾ. ಈಗ ಬಂದ್ಯಾ? ಎಷ್ಟ್ ದಿವಸ ಆಯ್ತಲ್ಲ ಬಂದೇ ಇಲ್ಲಿ ಕಡೆ? ಆರಾಮದಿ ಇಲ್ಲ?
ಏನಿರ್ತಾರ ಯಾಕ? ಆ ಬಂದ್ ಯಾವಾಗ ಆತ ದನ ಒದರಿದಂಗ ಒದರಾಕತ್ತನ. ಆ ಒಳಗ್ ಕೂತಿ ಹೊರಗ್ ಬರುವಲ್ಲಾಗಿ. ಅಲ್ಲ, ನನಗ ಈಗ ಭಯಂಕರ ನನ್ನ ವಾರ್ಗೆ ಅವ್ರು ಒಟ್ರು ಮದ್ವೆ ಆದ್ರ ಥಂಡಿ ಬಿಟ್ಟೈತೆ. ನಾ ಹೆಂಗ್ ತಡ್ಕೊಲಿ? ಮಗಳು ಕೊಡ್ತಾನ ಕೊಡ್ತಾನತ್, ಇವತ್ತು ಕೊಡ್ತಾನ, ನಾಳೆ ಕೊಡ್ತಾನ, ನಾಡ್ದ ಕೊಡ್ತಾನ, ಬರೇ ಇದನ್ನ ಹೇಳಾಕತ್ತಿ. ಆ ನನ್ ಗತಿ ಹೆಂಗ್ ತಂಡ್ಯಾಗ? ಏನ್ ನಿನ್ನ ಮಗಳು ಕೊಡ್ತೇನೆ ನಾನು ಯಾವ್ದ್ರ ಮಠ ಸೇರ್ಲೆ? ನೋಡ್ಯಕ್ಕ, ನಿಮ್ ಕೊಟ್ಟ ಮಾತ ಉಳಿಸ್ಕೋಬೇಕ. ತಾಯಿ ತಂದಿಗೆ ಏನ್ ಹೇಳಿನಿ ಅವ ಅಪ್ಪಗ? ಕೊಡ್ತಾನ ನನ್ನ ಮಗಳು ನಿನ್ನ ಮಗ ಅಂತ ಹೇಳಿದ್ದಿಲ್ಲ? ಪಾಪ ಅವ್ರು ಸತ್ತು ಆದ್ರೆ ನಾ ಏನ್ ಮಾಡ್ಲಿಕ್ಕೆ? ನನಗೆ ನಾ ಒಬ್ಬ ಬಿಡ್ಲಿ, ನಿನ್ನ ಮಗಳಾರು ಕೊಡ್ಬೇಕ. ನೋಡಕ್ಕ, ನಿನ್ನ ಇದ್ದದ್ದು ನಾನು ಆಸ್ತಿ ಸಹಿತ ನಿನ್ನ ಮಗಳಿಗೆ ಹಸ್ತನ. ಕೊಡವ, ಹಂಗ ಮಾಡಾಕ ಬರ್ಬೇಕು, ಕಾಲ್ ಬರ್ತೇವ, ನಿನ್ನ ಮಗಳು ಕೊಡವ.
ಎಷ್ಟು ಒದ್ರಕೋತ ಬರ್ತೀಯಲ್ಲ, ಏನೋ ಹೆಣ್ಣು ಕೊಡ್ತೇವ ಅಂದ ಬಳಕ ಏನ್ ಕೊಡೋದೇ ಇರ್ತೈತೇನ? ನೀ ಏನ ನಿನ್ ವಯಸ್ಸೇನ? ಆ ಸಣ್ಣಗಿರ್ತಾಗ ಹತ್ ಕೊಟ್ಟಾರ, ಅದ ಮಾತು ಕೊಟ್ರ ನಡ್ಸುದ್ ಇರ್ತೈತೇನ? ತಡಿ, ನನ್ ಮಗಳು ಬರ್ಲಿ ಕೇಳ್ತೀನಿ. ಏನ ತಲಿ ಹುಚ್ಚ ಹಿಡ್ದಂಗ್ ಮಾಡಾತಿದಿ? ಒಂದ್ ಏನ್ ಕೆಲಸ ಇಲ್ಲ ಬಗಸಿಲ್ಲ, ಅಡ್ಡಾಡ್ಕೊತ ಹೋಗೋಣಿ. ನನ್ ಮಗಳು ಹೆಂಗ್ ಕೊಡ್ತಿರ್ಬೇಕ್ ನಿನಗ? ಏನೋ ನೀನ ಏನ ಹುಚ್ಚ ಹಿಡ್ದಂಗ್ ಮಾಡ್ಲಾತಿಯಲ್ಲ.
ಯಾಕ ನನಗೇನೋ ಹುಚ್ಚ ಹಿಡ್ದಿಲ್ಲ. ಮತ್ ನಿಮ್ ಮಗಳು ಕೊಡೋದಿಲ್ಲ ಮಾಡೋದಿಲ್ಲ ಅಂತಂದ್ರ ಇನ್ ಹುಚ್ಚ ಹಿಡ್ದತ್ ನೋಡ. ಮತ್ತೆ ಹೇಳ್ತನ, ಈ ಕಡೆ ನನ್ ಕೆಟ್ಟ ತಲಿ ಬಾಳ ಸುಮಾರು ಸುಳಿ ಮಗನ. ಮತ್ತ ಹೇಳ್ತ ನೋಡವ, ನಾನು ನೀವು ಮಗಳು ಕೊಡಬೇಕು ನಿನಗ ಕೊಡ್ತಾನ ಹೆಂಗ್ ಹೇಳಿನಿ? ಕೊಡೋದಿಲ್ಲ ಈಗ ಹೆಂಗ್ ಹೇಳ್ತಿ? ಬರ್ಲಿ ಯಾಕೆ ನಿನ್ ಮಗಳು ಎಂದಾಳ? ಸ್ವಾತಿ, ಏ ಸ್ವಾತಿ, ಸ್ವಾತಿ ಮುತ್ತಿದ ಮಳೆ ಹನಿ.
ಬರ್ತಾಳ, ತಡ್ಕೋತೀನಿ ನೋಡುವ. ನಾ ಮತ್ತೆ ಹೇಳ್ತಾನ, ತಲೆ ಕೆಡುಕತ್ತ ಮೊದಲ ಹೇಳ್ತಾನ, ನಿನ್ಗೆ ಎಚ್ಚರಿಕೆ ಕೊಡ್ತಾನ, ಹುಷಾರಿರ್ನಿ.
ಶಾಣೆ ಬಾ.
ಮತ್ತೆ ನಿಮ್ಮ ಮಗಳು ಕೊಡ್ತಾನ ಅಂದ್ರೆ ಒಳಗ್ ಬರೋ ಮತ್ನ, ಇಲ್ಲಿಕ ಮುಂದಿಟ್ಟು ಕಾಲ್ ಹಿಂದಿಡೋ ಮತ್ನ. ಏನ್ ಮಾಡ್ಲಿ, ಬರ್ಲಿ ಕೊಡ್ತಿ?
ಅಯ್ಯಯ್ಯ ಮುಡ್ದಾರ, ಏನ್ ಚಿಗ್ರಿ ಹೇಳತ್ತಿದಿ? ಬಾ ಒಳಗರೆ ಬಾ, ಕುಂದ್ರಾತಿ ಅಂತ. ಮಗಳು ಕೊಡೋ ಮಗಳು ಕೊಡೋದು ಏನ್ ತಲಿ ಕೆಟ್ಟೈತೇನ? ಬಾ ಒಳಗ, ಶಾಣೆ ಇದಿ.
ಹಂಗಾದ್ರೆ ಬರ್ತೀನಿ. ಬೇಕಾ?
ಬಾ ಕುಂದ್ರ ಬಾ, ಒಳಗ್ ಬಾ. ಏನ್ ಹುಚ್ಚ ಹಿಡ್ದಂಗ್ ಮಾಡತ್ತಿ ನೀರೇ.
ಇನ್ನು ಕೆಲಸ ಆತಪ್ಪ. ನಮ್ಮ ಅಕ್ಕ ಕೊಡ್ತೀನಂದ್ಲ, ಈ ಕಡೆ ಧೈರ್ಯ ಬಂದಂಗ ಆತ್ ನನಗೆ. ಕುರಿ ನಮ್ಮ ಅಕ್ಕನ ಮಗಳು ಸ್ವಾತಿ ಬಂದು ಏನಂತಾಳ ನನಗೇನ್ ಗೊತ್ತೇ ಮರಯ. ಯಪ್ಪ ಪರಮಾತ್ಮ ನಿಂದು ಅಟ್ ಕಾಲ್ ಬೀಳ್ತಾನ, ಅರೆ ಹ್ಞೂ ಹಂಗ ಮಾಡು ಮರಯ. ಆದ್ರೆ ನಿನ್ಗಡೆ ಚಾ ಕುಡಿಸ್ತಾನಲ್ಲಿ 300 ಬಸ್ ಸ್ಟ್ಯಾಂಡಿಗೆ ಹೋಗಿ ಹಂಗ ಮಾಡಕ್ ಹೋಗ್ಬೇಡಪ್ಪ. ಬಂದ್ಲೇನೆ? ಇನ್ನೂ ಬಂದಿಲ್ಲ ಯಾಕ? ಅಯ್ಯ, ಪ್ರೇಮ ಚಂದ್ರಮ್ಮ ಕೈಗೆ ಸಿಗುವುದೇ ಹೇಳಿ ತಂಗಾಳಿ. ಸ್ವಾತಿ ನನಗೆ ಸಿಕ್ರೇಟ್ ಮಜಾ ಇರ್ತೈತಿ.
ಮಾವ ಈಗ ಬಂದಿ?
ಬಾಳಕಾಕ್ ಬಂದೆ, ನಿದ್ದೆ ದಾರಿಗೆ ಆಗಿದ್ದೀನಿ ಬಾ.
ಹೌದನ? ಕುಂದ್ರು ಕುಂದ್ರು, ಚಾ ಕುಡ್ದೋಗಂತಿ.
ಹಿಡಿಯಪ್ಪ, ಪಾನ್ಕ ತಗೊಂಬಂದಿ ನೋಡಿ, ಹಿಡಿ.
ಯಾಕ ಪಾನ್ಕತೀನಿ
ಹ್ಮ್.
ಸ್ವಾತಿ ಬಂದಾಳ.
ಬಿಡು ಶರ್ಗ ಬಿಡು, ಮೊದ್ಲ ಬಂದಾಳ.
ಅಲ್ಲಕ ನಿನ್ ಮಗಳು 4-5 ವರ್ಷದಿಂದ ನೋಡಿನುವ ಇಟೋ ಇತ್ತು, ಈಗ ದೊಡ್ಡದಾಗೈತಿ ನಿನ್ನ ಮಗಳದ.
ಹಾ,
ಅಲ್ಲ ಅಲ್ಲ, ನಿನ್ ಮಗಳು ದೊಡ್ಡ ಆಕೆಗ್ಯಾಳ. ಯಾಕ
ಮತ್ತ ಆಕಿ ಇಟ್ಟೆ ಇರಂದೇನ ಈಗ ದೊಡ್ಡಕ್ಕೆ ಆಗಕಿನಲ್ಲ ಆಕಿ.
ಆಕಿಗೆ ನನಗೆ ಮ್ಯಾಚಿಂಗ್ ಆಕೈತಿಲ್ಲ ಈಗ. ಏ
ಏ ಜೋಕ್ ಮಾರ, ಮೊದ್ಲ ಶರ್ಬತ್ತರ ಕುಡಿ, ಕುಡ್ದ ಒಂದಿಟ್ ತಣ್ಣ ಕುಂದ್ರಲ್ಲಿ.
ಏನ್
ಏನ ಲಗ್ನ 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 ಅಂತ ಹಚ್ಕೊಂಡ್ ಬಿದ್ದಿ ಆ ನೀನ.
ಪಾಟೀಲ್ ಗಂಡ ಹಿಂದ್ ಬಿದ್ದನ ಹಂಗ್ಯಾಕ್ ಮಾತಾಡ್ತಿ? ನೀನ ಇಟ್ಟು ವೈರಿ ಹಾಕಿ ಉಳಾರ ಎಟ್ಟು ವೈರಿ ಆಗಬಾರ್ದ.
ಏನೇನ
ಅದೇ
ನನ್ನ ಮಗಳು ನೋಡಿ ಹೆಂಗದ ನೋಡ್ದಿಲ್ ಚಂದಂಗ ಒಂದಿಟ್ಟ.
ಚಂದ ಹೇಳು.
ಆ ಬಿಡೆ ಶರ್ಗ ಬಿಡೆ, ಶರ್ಬತ್ ಕುಡಿ ಮೊದ್ಲ. ತಲಿ ಕೆಟ್ಟಂಗ್ ಮಾಡ್ಕೋತ ನೀನು. ಲಗ್ನ ಲಗ್ನ ಖಬರ್ ಹಾರ್ಯ ನೋಡು, ವಯಸ್ಸ್ ನೋಡ್ಕೊಂಡೇನ್ ಏಟಾಗ್ಯಾವ ನೀನು?
ಏನಾಗ್ಯಾವ ಯಾಕ?
ಏನಪ್ಪ?
ನನ್ಗೇಟಾಗ್ಯಾವ? ನೀ ವಯಸ್ಸು ಮಗನ ನಾ ಕುಡಿದಿಲ್ಲ ನೋಡ ಮತ್ತ.
ಯಪ್ಪ ಇರ್ಲಿ ಕುಡಿ, ಶಾಣೆ ಕುಡಿ ಕುಡಿ ಕುಡಿ, ಇರ್ಲಿ ಕುಡಿ ಕುಡಿ.
ಹ್ಮ್, ಮತ್ತ ಹೇಳ್ತನ. ಹ್ಮ್.
ಯಾಕ ಭಾರಿ ಆಗೈತೆ ಶರ್ಬತ್ತ.
ಚಲೋ ಆಗೈತೆ.
ಚಲೋ ಐತೆ.
ಹಾ.
ಯಾಕ ನಿನ್ ಮಗಳನ್ನ ಒಂದಿಟ್ಟು ಇಲ್ಲಿ ಕಳ್ಸ, ನಾನು ಮಾತಾಡೋದೈತೆ. ಮದುವೆ ಆಗಿದ್ದ ಮೊದಲು ಸ್ವಲ್ಪ ಗಂಡ ಹೆಂಡ್ರ ಮಾತಾಡ್ಬೇಕಲ್ಲ, ಮತ್ತ ಅಕ್ಕಿದು ಒಪ್ಪಿಗೆ ಐತಿ. ನನ್ ಹೊಟ್ಟೆ ಅಂದ್ ಅಕ್ಕಿಗೆ ಹೇಳ್ಬೇಕ, ಅಕ್ಕಿ ಹೊಟ್ಟೆ ಅಂದ್ ನಾ ಕೇಳ್ಬೇಕ. ಇಕ್ಕೊಂಡ ನಾವ್ ಹೊಂದಾಣಿಕೆ ಆಗ್ಬೇಕಲ್ವಾ?
ಅಯ್ಯ,
ಒಂದಿಟ ಕಳ್ಸ್ಲಾ, ಮಾತಾಡೋದೈತೆ.
ನನ್ನ ಮಗಳು ಕಳಿಸ್ತೀನಿ ತಡಿ. ನನ್ನ ಮಗಳು ಏನ್ ಹೇಳ್ತಾಳ ಅದ್ರ ಮೇಲೆ ಡಿಸೈಡ್ ಮಾಡೋಣಂತ. ಈಗ ಒಮ್ಮೆ ಹಾ
ಡಿಸೈನ್ ನನಗ ಹ್ಞೂ ಅನ್ನತ್ ಹೇಳ್ ಕಳ್ಸ ನೀ ನನಗ. ಮತ್ ಡಿಸೈನ್ ಅಂದ್ರೆ ಏನು?
ಅಂದ್ರ ನೀ ಬಾಳ್ ಚಂದ ಅದಿಯಲ್ಲ, ನನ್ ಮಗಳು ಏನಂತಾಳ ನೋಡೋನ್ ತಡಿ ಒಂದಿಟ. ಹಾ, ಆಕಿನ ಕಳಿಸ್ತೀನಿ, ಮಾತಾಡತಿ ಅತ್ತ. ಹಾ, ಚೆನ್ನಾಗಿ ಹೇಳ್ತಾಳ ನೀನು ಬರೋಬ್ಬರಿ, ಆಕಿನ ನಿನಗ್ ಬರೋಬ್ಬರಿ.
ಮಾಡುವ. ನೀನ ನಾ ಏನ್ ಬತ್ತ ತಂದಿದ್ಲೆ?
ಹಿಂಗ್ಯಾಕ್ ಬಿಗಾಕತ್ತಿ ಕುಂದ್ರ? ಏನ ನನ್ ಜೋಡಿ ಮಾತಾಡೋದೈತಂದೆ ಅಂತಲ್ಲ ನಮ್ಮ ಅವನ್ ಕಡೆ, ಏನದು ಮಾತಾಡುದು?
ಮಾತಾಡೋದೈತಿ. ಏ ನಿಮ್ಮ ಅವ್ವ ಏನ ನಯ ವಿನಯ ಏನ್ ಕಲ್ಸೇ ಇಲ್ಲಣ? ಎಷ್ಟ್ ಗುರ್ರತ್ ಬರ್ತಿಲ್ಲ ನುಂಗಾರ್ಗತೆ.
ಏನ್ ನಮ್ಮ ಅವನ್ ಬಗ್ಗೆ ಏನ್ ಮಾತಾಡಕತ್ತಿ?
ನಿಮ್ಮ ಅವನ ಬಗ್ಗೆ ಅಲ್ಲ, ನಮ್ಮ ಅಕ್ಕ ನನಗ್ ಗೊತ್ತಿಲ್ಲ ನಾ ಏನ್ ಮಾತಾ ಅಕ್ಕಿ ಬಗ್ಗೆ ಯಾಕೆ ಮಾತಾಡ್ಲಿ ಪಾಪ. ಮತ್ತ ನಿನಗ ಒಂದ್ ರೀತಿ ನಡತಿ ಗೊತ್ತಿಲ್ಲನ?
ಸೀದಾ ಮಾತಾಡ್ತ ಬಾ.
ಮತ್ತ ಅದ್ ಏನ್ ಮಾಡೈತಂದ್ರ ಏನ, ನಿಮ್ಮ ಅವ್ವ ಸಣ್ಣದಿರ್ತ ನನಗ ನಮ್ಮ ಅವಾಗ ಅಪ್ಪಗ ಮಾತು ಕೊಟ್ಟಾಳ, ನನ್ ಮಗಳ ನಿನ್ ಮಗಗ ಕೊಡ್ತಾನ ಅಂತ ಹೇಳಿ.
ಏನ್ ಮಾಡತ್ತೀಗ?
ಈಗ ನೋಡಿದ್ರ ಸಾಲಿ ಮುಗಿಲ್ಲ ಅಂದ್ಲು, ಕಾಲೇಜ್ ಮುಗಿಲ್ಲ ಅಂದ್ಲು, ಈಗ ಡಿಗ್ರಿ ಮುಗಿಲತ್ತ. ಏನ್ ಹೊಯ್ಕೋತ ಹೋಗ್ಲಿ ಅಣ್ಣ, ದಂಡ ಐತೈತೆ. ಮಾತಾಡೋದೈತಿ, ನೀ ಇಲ್ಲಿ ಮಾತಾಡೋದಲ್ಲ, ಅಲ್ಲಿ ಕೆಳಗ್ ಹೊರಗಡೆ ಹೋಗಿ ಗಿಡದ ಕೆಳಗ್ ಕೂತ್ ಮಾತಾಡೋಣ ಬಾ.
ಗಿಡ ಕೆಳಗ ನಿನ್ ಕೂಡ ಮಾತಾಡುದು?
ಹ್ಮ್ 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 ಯಾಕ?
ಹೋಗ ಹೋಗ. ನೋಡಿದ್ರ ಒಳಗ 30 ಮುಗ್ದಾವ್ ಕಾಣಸ್ತತಿ, ಮೂರ್ ಮಕ್ಳ ತಂದಿ ಕಾಣಂಗ್ ಕಾಣತಿ.
ಯಾರು ಹೇಳ್ತಾರು ಲಗ್ನ ಆಗಲ್ಲ? ನಾನು ಮೂರ್ ಮಕ್ಳಾಕಾರ ನಿನ್ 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 ಹೆಸರ್ ಮೇಲೆ ಕೂತ ನಾ ಈಗ ಇನ್ನ ಮದ್ವೆ ಆಗಿಲ್ಲ ಅಂದ್ರೆ ನಿಮ್ ಹಾಕ್ ಕೊಡ್ತಾನ.
ಏ ಮಮ್ಮ, ಒಂದಿಟ್ಟು ಲೆಕ್ಕ ಮಾಡಕ್ಕೂ ಒಂದ್ ಸ್ವಲ್ಪ ಪ್ರೀತಿ ನೀತಿ ಬೇಕ. ನಾ ಹೆಂಗದ ನೀ ಹೆಂಗದಿ ನೋಡ್ಕೋ. ನಾ ಏನ್ ಓದೇನ ಅನ್ನೋದ್ರ ಗೊತ್ತಿತ್ತಿಲ್ಲ ನಿಂಗ? ನೋಡ್ ಮಮ್ಮ, ಏನ್ ಮಾತಾಡ್ತಿ ಮಾತಾಡ, ಇದ ಫೈನಲ್. ಮಾತಾಡೋದನ್ ಕರೆ ಆತಿಯಲ್ಲ, ಬಾ ಮಾತಾಡ್ ಬರೋಣ. ಆದ್ರ ನಾನೊಂದಿಷ್ಟು ಕಂಡೀಷನ್ ಅದಾವು, ಅವೇನಂತ ಹೇಳ್ತೇನಂತ ಬಾ.
ನಡಿ, ನಿನ್ನ ದಡ್ಡ ದಡ್ಡ ಸ್ಫೋಟ್ ಮಾಡಿ ನಡಿ ನಡಿ. ಕೆಲಸ ಕಾಣ್ತೈತ್ರಿ.
ಅತ್ತಿ ನಿನ್ನ ಮಗಳ ಮ್ಯಾಗ ಮನಸ್ಸಾಗೈತಿ. ಅತ್ತೆ ಅತ್ತೆ, ಏನ್ ಮಾಡತ್ತಿ ಒಳಗ? ಅದಾಳಿಲ್ಲೋ ನಿನ್ ಮಗಳ? ಸ್ವಾತಿ, ಸ್ವಾತಿ.
ಬಾಳ್ ತಲಿ ತಿನ್ನಾಕತ್ತಿ ಮದ್ವೆ ಆಕೇನಕೇನಂತ ಹೇಳಿ ಏನ್ ದಬ್ಬಾಕ್ತಿ ನೋಡ್ತೇನಂತ.
ಬಾ ಬಾ, ದವಾಖಾನಲ್ಲಿ ಇವತ್ತು ಮಾತಾಡಿ ಫೈನಲ್ ಮಾಡಿ ನಾಳೆ P P P P P P ಒಳಗ ಉರ್ಸಿ ಬಿಡುದು ಬಾ.
ನಡಿ ನಡಿ.
ಏ ಸ್ವಾತಿ, ಇವ್ಯಾವ ಅತ್ತಿ ಅತ್ತ ಬಂದಲ್ಲ, ಇವ್ ಯಾರ ಮತ್ತೆ? ಏ ಯಾರ ನೀನ?
ಕೀ ನಮ್ ಸ್ವಾದರತಿ ಅದಾಳ. ಆ ಸ್ವಾದರತಿ ಮಗಳನ್ನ ಭೇಟಿ ಆಗೋಣ ಅನ್ನಂಗ ನೀ ಯಾರ?
ಹೇ, ನೀ ಯಾರ ನಾನು ಕೇಳ್ತೇನೆ. ಸ್ವಾತಿ ಯಾರಿವ?
ಸ್ವಾತಿ ಯಾರಿವ?
ಹಾ, ನಾ ಯಾರ ಅಂತ ಕೇಳ್ತೀಯ? ಏ, ಈ ಮನಿಗೆ ನಮ್ಮ ಅಕ್ಕನ ಕೊಟ್ಟನು ಕಾಸು ನಮ್ಮ ಅಕ್ಕನ ಮಗಳಿಗೆ. ಈಕಿನ ಮದುವೆ ಆಗ್ಬೇಕಂತ ನಾ ಬಂದನು, ಇಲ್ಲಿ ಬಂದಾನ. ನೀ ಯಾವ್ಲೆ ನಾನ್ ಕೇಳವ?
ನೀ ಸ್ವಾತಿ ಏನಿದ?
ಸ್ವಾತಿ ಯಾರೇ?
ಓ, ಇವನ ನಮ್ಮ ಮಾವನ್ ಮಗ, ಬೆಳಗಾವ್ದಾಗ ಇರ್ತಾನ. ಮೊನ್ನೆ ಕಾಲೇಜ್ನಾಗ ಸಿಕ್ಕಿದ್ದ, ಅದಕ್ಕೆ ಈಗ ಬಂದಿರ್ಬೇಕ. ಇವನು ನನ್ ಮದ್ವಿ ಮಾಡ್ಕೋತೇನ್ ಮಾಡ್ಕೋತೇನ್ ಅನ್ನಕತ್ತಾನ. ನೀವಿಬ್ರು ಸಿಕ್ಕಿದ್ ಭಾಳ ಚಲೋ ಆತ. ನಿಮ್ಮಿಬ್ಬರದು ಕೆಪಾಸಿಟಿ ನೋಡ್ಬೇಕಲ್ಲ ನಾನು. ಇಲ್ಲಿ ಜಗಳ ಮಾಡ್ಬೇಡ, ಹೋಗು ನಡಿ. ಏನೋ ಮಾತಾಡಕ್ ಕರ್ದಿಲ್ಲ, ಇಬ್ರು ಕೂಡ ಹೋಗು ನಡೀರಿ. ಅಂದ್ರ ನಿಮ್ದೇನಂತ ಹೇಳಿ ನಾನು ಬಗೆಹರಿಸ್ಬಿಡ್ತೀನಿ ಒಂದ ಸರಿ.
ನೀ ಯಾವ್ದೇ?
ಏ
5 ವರ್ಷ ಆತ್ ನಾ ಡೀಪ್ ಲವ್ ಮಾಡತ್ನಾಕಿನ.
ಏ ಆಕಿ ಈಟ್ ಇರ್ತಾನ ನೋಡಾಕತ್ತ ನಾವು ಹೊಟ್ಟಾಗಿದ್ದ ಅವಾಗ ಅಪ್ಲಿಕೇಶನ್ ಹಾಕಿನ.
ಹೊಟ್ಟೆಗಿರ್ದು ಅಪ್ಲಿಕೇಶನ್ ಹಾಕ್ತೀನಿ ಮುದುಗುಂಡ್ಯ
ಅವಾಗ ಅಪ್ಲಿಕೇಶನ್ ಹಾಕಿನ.
ಏ ಸುಮ್ನೆ ಇರ್ತೀರಿ ಇಬ್ರು,
ಗುಂಡ್ಯ.
ಏ ಬಾರೆ
ಏನಿಲ್ಲ
ಹೇಳ್ ಸ್ವಾತಿ, ಯಾರು?
ಹಾಗೆ ಹೋಗ್ಲಿ. ಏ ಬಾರೋ, ಏ ಬಾರೋ, ಹಾಗೆ ಹೋಗ್ಲಿ ಬಾರ್ಲಿ ನೋಡಿ.
ಮಾಮ.
ಮದ್ವೆ ಕಾಣತ್ತ ಮದ್ವೆ. ಏ ಮಕ ನೋಡ್ಕೊರ್ಲಿ ಏನಿಲ್ಲ ಏನ್ ನೋಡ್ಕೊ.
ನಿನ್ನ ನೋಡ್ಕೊಳ್ಳೆ.
ಏ ಬಾರ್ಲಿ, ಹಾಗೆ ಹೋಗ್ಲಿ.
ನಡಿಯೋ ಮಗನ ನಡಿ.
ಏ ಬಾರೋ ಬಾ.
ಏ ನಡಿಯೋ, ಏ ನಡಿಯೋ ಮಗನ ನಡಿ ನಡಿಯೋ ನಡಿಯ
ಏ ನೋಡೇ ಬಿಡ್ತೀನಿ ಬಾರ್ಲಿ ನೀನು. ಬಾರೆ ಬಾ ಮಗನ, ನೋಡೇ ಬಿಡ್ತೀನಿ ಬಾರ್ಲಿ ಬಾರ್ಲಿ.
ಈಗ ಹಿಂಗ್ ಮಾಡಾತಾವ್, ಸಾಕ್ ಸಾಕ ಹೋಗೇತ್ ನನಗ. ಈಗ ಎರಡು ಕಚ್ಚಾಡ್ತಾವ್. ಇನ್ ಎರಡ್ರಾಗ ಒಂದ್ ಮದ್ವಿ ಮಾಡ್ಕೊಂಡ್ರು ನನ್ ಗತಿ ದೇವ್ರೇ ಗತಿ.
ನಡಿಯೋ.
ನಡಿಯ.
ಏ ಆಯ್ತು ಬಿಡು.
ನಾವು
ಬರ್ರಿಪ್ಪ ರಾಜ್ಕುಮಾರ್ಗಳ, ನಿಮ್ದು ಎಷ್ಟೈತಿ ನೋಡ್ತೇನಂತ ಬರ್ರಿ.
ಏ
ಏನು ವಿಚಾರ ಮಾಡುದು, ಏನ್ ಹೇಳುದು ಹೇಳ್.
ಏ ಹೇಳ, ಏ ಕರ್ಕೊಂಬಂದಿ ನಿನ್ ಏನ್ ಕಂಡೀಷನ್ ಅದ ಬಡ ಬಡ ಹೇಳ ನನಗ.
ಏ ನೀ ಏನ್ ಹೇಳ್ತೀವೋ? ಆಕಿ ಹೇಳ್ತಾಳಗಪ್ಪ, ಆಕಿ ನಿರ್ಧಾರ ತಗೊಳ್ಳಿ ಯಾವ್ದ್ರ ಒಂದ.
ಏ ಆಕೆಗೆ ಹೇಳ ಅಂತ ಹೇಳಿ ಸೋಮ್ ಹೋದ್ರ
ಏ ನಾ ಆಕಿ ಹೇಳತ್ತೀನಿ, ನೀ ಸುಮ್ಕೊಂಡ್ರು ಸ್ವಾತಿ.
ಜೊಕಮಾರ ಹೇಳ, ಜೊಕಮಾರ
ಈಗ ಹೇಳ್ಪ, ನೀನೇನ್ ಉದ್ಯೋಗ ಮಾಡ್ತಿದ್ದಿ, ನೀವೇನ್ ಮಾಡ್ತೀರಿ ಅಂತ ಹೇಳಿ ಇಬ್ರ ಬಗ್ಗೆ ನನ್ಗಂತೂ ಏನು ಗೊತ್ತಿಲ್ಲ. ನಿಮ್ಮಿಬ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿನ ಇಲ್ಲಿ ನಾನು ಕರ್ಕೊಂಡ್ ಬಂದೀನಿ. ಈಗ ಹೇಳ, ನೀನೇನ್ ಉದ್ಯೋಗ ಮಾಡ್ತಿ?
ಹೇಳ ಹೇಳ.
ಸ್ವಾತಿ, ನನ್ನ 4 ಕಾರ್ ಗಾಡಿ ಅದಾವ. ತಿಂಗಳ 50,000 ರಿಂದ 60,000 ರೂಪಾಯಿ ಪಗಾರ ಐತೆ, ಇನ್ಕಮ್ ಬರ್ತೈತಿ. ಮತ್ತೇನ್ ಬೇಕು ನಿನಗ? ನೀ ಹ್ಞೂ ಅಂದೆ ಅಂದ್ರ ಜಮ್ಕಂಡಾಗ ಧಾಮ್ ಧೂಮ್ ಅಂತೇಳಿ ಮದ್ವೆ ಮಾಡ್ಕೊಂಡ್ಬಿಡು ಇಬ್ರು ಕೂಡ್ಸಿ.
ನಿನ್ ಕಾರ್ ಗಾಡಿ ತಗೊಂಡ್ ನಾನೇನ್ ಮಾಡ್ಲಿ? ಗೌರ್ಮೆಂಟ್ ನೌಕರಿ ಇದ್ರ ಅಂತ ಕಾರ್ ಗಾಡಿ 10 ತರ್ಬೋದು. ಸುಮ್ನ ನಿಂದ್ರ ಇನ್ ಸಾಕು. ಹಾ, ನಿಂದೇನೈತ್ ಹೇಳಪ್ಪ.
ನನಗೇನೈತಿ ಅಂತ ಕೇಳ್ತೆ ಸ್ವಾತಿ, 10 ಎಕರೆ ಜಮೀನ್ ಐತ್ ನಂದ, ತಿಳಿತಿಲ್ಲ? ಬರೀ ಕಬ್ಬ, ಯಾಲಕ್ಕಿ, ಸಕ್ರಿ, ಪುಟಾಣಿ ಇದ್ರ ಬೆಳಿತೀನ, ತಿಳಿತಿಲ್ಲ? ಏನ ನನಗ ನೀ ಹ್ಞೂ ಅಂದೆ ಅಲ್ಲ, ನಾ ದುಡಿದ ಏನ್ ಹರ್ಕತೈತಿ? ಆಳುಗಳು ಹಚ್ಚಿ ಬರೇ ಕೆಲಸ ಮಾಡ್ಕೊತ ಹೋದ್ರ ಸಾಕ, ನಿನ್ನ ಮಹಾರಾಣಿ ಮಹಾರಾಣಿಗತೆ ನೋಡ್ಕೊತನ ನೋಡ್ಲೆ. ನೀ ಹ್ಞೂ ಅಂದೆ ಅಂದ್ರ ನಿನ್ನ ಬಿಡ್ಲಾರ್ದ ಮೈ ತುಂಬ ಬಂಗಾರ ಬಡಸ್ತನ. ಮದುವೆ ಎಲ್ಲಿ ಮಾಡ್ತೀನಿ ಗೊತ್ತ? ಇವಿಲ್ಲೇ ಜಮ್ಕಂಡಾಗ ನಾನು ನಾ ಅಂಬಾನಿನ, ಶಾರುಖ್ ಖಾನ, ಅಮಿತಾಬ್ ಬಚ್ಚನ ಎಲ್ಲಾರು ಕರೆಸ್ತಾನ. ಕರೆಸಿ ಬೆಂಗಳೂರ ವಿಧಾನಸೌಧದಾಗ ಒಂದಿನ ಮದುವೆ ಇಟ್ಕೋತಾನ. ಹ್ಞೂ ಅನ್ನ ನಂದೇನು ತಿಳ್ಕೊಂಡೆ ನಿನ್ ಹೇ ಮಗ ಇವನೇ ಕೇಳ್ತಿ ಏನೈತಿ ಲಾಟ್ ಒಂದು. ಹ್ಞೂ ಅಣ್ಣ, ನೀ 10 ಎಕರೆ ಜಮೀನ್ದಾರ ಅದನ, ಜಮೀನ್ದಾರ ಒಟ್ಟು ನಿನ್ನ ಹೆಸರ್ಲಿಂದ ಹಸ್ತನ.
ಏನಂತಿ?
ಅಯ್ಯ, ನಾನೇನೋ ನಿನ್ನ ದೊಡ್ಡ ಜಾಮೀನ್ದಾರದನ ಅಂತ ಹೇಳಿ ಮಾಡೀನಿ. ನೀ ಸಿಳಿಮಿಳಿ 10 ಎಕರೆ ಬಗ್ಗೆ ಇಷ್ಟೆಲ್ಲ ಮಾತಾಡಕತ್ತಿ. ನನಗ ಹೆಲಿಕಾಪ್ಟರ್ನ್ಯಾಗ ಅಡ್ಡಾಡ್ಬೇಕು, ವಿಮಾನದಾಗ ಹೋಗ್ಬೇಕು ಅಂತಂದ್ ಹೇಳಿ ಎಷ್ಟ್ ಆಸೆ ಐತಿ. ನೀವು ನೋಡಿದ್ರ ಮದ್ವಿನ ಬರೇ ಜಮಖಂಡಿ ಬಾಗಲಕೋಟೆ ಅಂತ ಇದನ್ನ ಹೇಳಾಕತ್ತೀರಿ. ಆದ್ರೂನು ನಾ ನಿಮ್ಗೆ ಟೈಮ್ ಕೊಡ್ತೇನೆ, ಒಂದ್ ವರ್ಷ ಟೈಮ್ ಕೊಡ್ತೇನೆ. ಇಬ್ಬರೊಳಗ್ ಒಬ್ರು ಸಾವಿರಾರು ಕೋಟಿ ಒಡೆಯರಾಗ್ಬೇಕು. ಯಾರ್ ಸಾವಿರ ಕೋಟಿ ಒಡೆಯರಾಗ್ತಿರೋ ಅವ್ರನ್ನ ಮದ್ವಿ ಮಾಡ್ಕೋತೇನೆ.
ಹಿಂಗತ್ತೆ ಸ್ವಾತಿ, ನಿನ್ನ ಸವಾಲ್ ನಾ ಸ್ವೀಕಾರ ಮಾಡ್ತಾನ. ಏನ ಎಂಟನೇ ಬಂಟ ನಾನು. 10 ಎಕರೆ ಜಮೀನ್ ಐತಿಲ್ಲ, 100 ಎಕರೆ ಜಮೀನು ಮಾಡಿ ಸಾವಿರಾರು ಕೋಟಿ, ಬರೀ 100 ಕೋಟಿ ಅಂದಿನಿ, ಸಾವಿರಾರು ಕೋಟಿ ಒಡೆಯಾಗಿ ನಿನ್ನ ಮುಂದೆ ಬಂದು ನಿನ್ನ ಮದುವೆ ಮಾಡ್ಕೋಲಿಲ್ಲ ಅಂದ್ರೆ ನನ್ನ ಹೆಸರು ರುದ್ರ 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 ಗೌಡನ ಅಲ್ಲ ತಿಳ್ಕೊ. ಈ ಮಗನೇನು ಹಾಕಿ ಸುಟ್ಟ ಸುಟ್ಟ ಮಗ ಚಾಪರ್ ಬಾದ್ನಿಕಾಯಿ ಆಗ್ಯಾನು, ಇವನೇನು ಮದ್ವೆ ಹಾಕಿ ಬರ್ತಾರ ನನ್ ಬಿಡುದ್ರ.
ಏ ಗೌಡತ್ ಗೌಡ, ಯಾವ ಗೌಡ ಇವ? ಡಗಳ ಮುದ್ಕೊಂಡ್ ತಗೊಂಡ್ ಏನ್ ಮಾಡ್ತೀನಿ?
ಏ ಮುದುಕತಿ ಅಮ್ಮಗನ್
ಮುದುಕದಂಗ ನಾನಿವ ಏನು ನಿನ್ ಮದ್ವೆ ಹಾಕನ?
ಲೇ ಮುದುಕತಿ.
ಅದು ಸಾವಿರಾರು ಕೋಟಿ ಮಾಡ್ತಾನಂತ ಆಸ್ತಿ. ಅವ ಸಾವಿರಾರು ಕೋಟಿ ಮುದುಕ ಆಸ್ತಿ ಮಾಡ್ಕೊಡ್ದ ನೀ.
ಏ ಮಗನ, ನನಗ್ ಮುದುಕತ್ತೇನ? ವಯಸ್ಸಾಗ್ಯಾನ ನನಗೇನ?
ಮತ್ತೇನ್ಲೇ ಮುದುಕೋನ ನೀ ಮತ್ತ್ಯಾರ?
ಯಾವ ಹೇಳ್ತಾನೆ ಕಮ್ಮಗ ತಿಂದು ಕಮ್ಮಗ ಬೆಳೆದನ ಹಂಗ ಕಾಣ್ತಾನ. ನೀ ಏನ್ ತಿಂತಿದ್ದೆ?
ಸ್ವಾತಿಗೆ ಜೋಡಿ ಅಂದ್ರ ನಾ ನೀನು ನಿನ್ ಸಂಬಂಧ ಒಂದ್ 50-60 ಬಸ್ಸ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಒಡೆ ಹಾಕನ್ನ.
ನೀ ಏನ್ ವಿಮಲ ಸ್ಟಾರ್ ಹತ್ತಿ ನಾವು.
ಆಮ್ಯಾಗ ನನ್ ಮದ್ವೆ ಹಾಕಿಲ್ಲಿ.
ಮೊದಲ ಸಾವಿರಾರು ಕೋಟಿಗ್ ಒಡೆ ಆಗ, ಆಮೇಲೆ ಮಾತಾಡೋಣಂತ. ಮೊದ್ಲಿಗೆ ಇಬ್ರು ಕೂಡ ನನ್ ತಲೆ ತಿನ್ನೋದ್ ಬಿಡ್ರಿ, ಮುಂದಿನ ಮಾಡೋ ಕೆಲ್ಸದ ವಿಚಾರ ಮಾಡ್ರಿ.
ಸ್ವಾತಿ ನೆನಪಿಟ್ಕೋರ, ಸಾವಿರಾರು ಕೋಟಿ ಮಾಡ್ಕೊಂಡ ಬರ್ತಾನ.
ಸ್ವಾತಿ, ಸಾವಿರಾರು ಕೊಟ್ಟು ನಾ ಹೇಳಿನ ಮೊದಲೇ, ಈ ಮಗನೇನ್ ಮಾಡ್ತಿ?
ಈ ಮುದುಕನ್ ಏನ್ ಮಾಡ್ತಿ?
ಏ ಮುದುಕತಿ ಅಮ್ಮಗನ, ಸೋಟ ಬಾದ್ನಿಕಾಯಿ ಆಗ್ಯಾನ.
ಮುದುಕನ ನೀ. ಏ ಊಟ ಮಾಡ್ತಾವ ಬ್ಯಾರ.
ಮರ್ಯಾದೆ ಪ್ರಶ್ನೆ ಬಿಡು. ಏ
ಇಲ್ಲಿಂದ ಹೋಗ್ತೀರಲ್ಲ ಇಬ್ರು. ಬಾಬಾಗಳು ಎರಡು ಕೂಡಿ ತಲೆ ತಿನ್ನಕತ್ ಬಿಟ್ಟಾವು ಮದ್ವಿ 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 ಅಂತ ಹೇಳಿ. ನೋಡಾಕ ವಯಸ್ಸಾಗಿರೋ ಮುದುಕರು ಇದ್ದಂಗ ಅದಾವ. ನನಗ್ ನೋಡಿದ್ರ ದರ್ಶನ್ ನಂಗಿರ್ಬೇಕು, ಸುದೀಪ್ ನಂಗಿರ್ಬೇಕು, ರವಿಚಂದ್ರ ನಂಗೆ ರೊಮ್ಯಾಂಟಿಕ್ ಆಗಿರ್ಬೇಕು. ಹಂಗೆಲ್ಲ ನಾ ಕನ್ಸ್ ಕಟ್ಕೊಂಡ್ ಕುಂತೀನಿ. ದೇವ್ರ, ನಾವ್ ಇಷ್ಟಪಟ್ಟು ಹುಡುಗನ ಕಳ್ಸಪ್ಪ. ಪಿಡಾಗಳಂತೂ ತೊಲಗಿದ್ವು. ಇನ್ನ ನನ್ನ ಆಟ ಚಾಲು ಮಾಡ್ತೀನಿ. ಈಗೇನ ಇದ್ರು ನಮ್ಮ ಅವ್ವಗ್ ಹೇಳಿ ಒಪ್ಪಿಸಿ ನಾ ಇಷ್ಟಪಟ್ಟಿದ್ದ ಹುಡುಗನ್ ಮದ್ವೆ ಮಾಡ್ಕೋಬಹುದು. ಮೋ ಹೆಂಗಿದ್ರು ನನ್ನ ಚಾಯ್ಸಿಗೆ ಹ್ಞೂ ಅಂತಾರ. ನೀ ಇಷ್ಟಪಟ್ಟವ್ನ ಮದ್ವೆ ಮಾಡ್ಕೊ ಅಂತನೂ ಅನ್ಬೋದು. ಅವಾಗ ನಾ ಇಷ್ಟಪಟ್ಟವ್ರನ್ನ ಮದ್ವೆ ಮಾಡ್ಕೋಬಹುದು.
ಏನಂದ್ರವ ಮತ್ತ ನಮ್ ತಮ್ಮ ನನ್ನ ಹಳೆಯ ಮದ್ವೆ ಆಗಾಕ ಒಪ್ಕೊಂಡಿ ಇಲ್ಲ? ಹೆಂಗ್ ಏನ್ ಮಾತಾಡಿದ್ರಿ?
ಏನು ನಾವ್ ಒಪ್ಕೊಳ್ಳುದ ಅವ್ರನ್ನ?
ಹಾ,
ನಿಮ್ ತಮ್ಮ ನಿನ್ನ ಎಳ್ಯಾಗ ಮದ್ವೆ ಆಗೋದು ಯೋಗಾನೂ ಇಲ್ಲ, ಯೋಗ್ಯತೆನೂ ಇಲ್ಲ.
ಹಿಂಗ್ಯಾಕಂತ ಏನಾಗೈತೆ ಅವನಿಗೆ? ತಮ್ಮಗ ಮತ್ತ ನನ್ನ ಹಳೆಯಾಗ ಏನ್ ಕಡಿಮೆ ಆಗೈತಿ? ಮದ್ವೆ ಆಗಾಕ ಒಪ್ಕೋಬೇಕಿಲ್ಲ? ಒಳಗಿಂದಿತ್ತ ಏನ ನೀನು?
ಏನ್ ಮಮ್ಮಿ ನೀನು ಅಜ್ಜ ಬೆಳೆಸಿದ ಆಲದ ಮರ ಅಂತ ಹೇಳಿ ಅದಕ್ಕ ನೇಣು ಹಾಕೊಳಕ್ ಆಕತ್ತೇನ? ಈಗ ಟ್ರೆಂಡ್ ಹೆಂಗೈತಿ, ಲವ್ ಮಾಡಿ ಮದ್ವೆ ಆಗೋದ ಟ್ರೆಂಡ್ ಐತಿ. ಈಗ ನಾನು ಲವ್ ಮಾಡಿ ನಾ ಮದ್ವೆ ಆಗ್ತೇನೆ ಮಮ್ಮಿ.
ಏ ನೀನು ಹುಚ್ಚಿ ಹೇಳ ಹುಚ್ಚಿ, ಒಳಗಿಂದಿತ್ತ ಸೋದರ ಮಾವ ಇದ್ದ ಮಾಡ್ಕೊಂಡ್ರ ಚಲೋ ಆಕಿತ್ತಿಲ್ಲ. ಹಾ, ಏನೋ ನೀನು ಇದು ಬಾಳ ಈಗಿನ ಹುಡುಗ್ಯಾರ ಹೇಳ್ಬೇಡ ಒಟ್ಟ. ಫ್ರೆಂಡ್ ಅತ್ತ, ಅದು ಅತ್ತ, love ಅತ್ತ, ನಾಳೆ ಎಲ್ಲಾ ಕೆಟ್ಟ ಮೇಲೆ ಬುದ್ಧಿ ಬರ್ತೈತಿ ನಿಮ್ಗ ಅಂತ. ಏನೋ ನೀನು ಹುಚ್ಚೇಳ ಹುಚ್ಚಿ ಒಯ್ದು ಸಣ್ಣಕ್ಕೆದಿ ಅಲ್ಲಿ ಇಲ್ಲಿ ತಿರ್ಗ್ಯಾಡ್ಕೊತ ಎಲ್ಲಾರು ಒಳ್ಳೆಯವ್ರು ಇರಂಗಿಲ್ಲ. ಎಲ್ಲಾರು ನಂಬ್ಕೊತ ತಿರ್ಗ್ಯಾಡ್ಬೇಡ. ಆ ಹುಡುಗರು ಈ ಹುಡುಗರು ಅಂತ ಹೇಳಗಿರಿಂದ ಸ್ವಲ್ಪ ಹುಷಾರದಿಂದ ಇರೋದ್ ಕಲಿ. ಹಾ, ಎಲ್ಲಿ ತಿರ್ಗ್ಯಾಡ್ ಬಂದ್ರು ಏನ್ ಮಾಡಿ ಬಂದ್ರು ನೀ ಸುದ್ದ ಚೆನ್ನಾಗಿರುತ್ತ ಬಾ. ಏನ? ಹೋಗಿ ಸಾಯಂಕಾಲ 5 ಗಂಟೆ ಒಟ್ಟಿಗೆ ಮನಿಗ್ ಬಾ. ಏನೇನೋ ಈಗಿನ ಹುಡುಗ್ಯಾರ ಏನ್ ತಮ್ಗ್ ತಿಳಿತೈತಿ ಅದೇ ಮಾಡ್ತಾರ. ಏನ್ ಮಾಡೋದು ನಾವ್ರೆ, ಅವ್ರ ಹಣಿಬಾರ್ದಾಗ ಇದ್ದಂಗ ಆಕೈತಿ. ನಮ್ ಕೈಯಾಗ್ರಿ ಏನೈತಿ?
ನೀರು ಹಾಸೋದಾತು, ಇನ್ನು ಮನೆಗೆ ಹೋಗೋಣ. ಹ್ಞೂ, ಆಯ್ತು.
ನೋಡಿ. ಏ ಪುರುಷ, ಯಪ್ಪ, ಏನು ಘಾತ ಮಾಡುವಂಗ ಕಾಂತಾನ್ಲೆ ಅವ.
ಏ ಹೌದು ಮಮ್ಮ.
ಆ, ನೋಡು, ಅವ ಮುಳ್ಳು ತಗೋತಾನು.
ಏ ಮಮ್ಮ, ಕಾಲ್ಗಿಲ್ ಎಲ್ಲ ಮುಟ್ಟತಲ್ಲ ನಾವು.
ಅಯ್ಯೋ, ಹೋಗ್ಲಿ.
ಏ ಮಮ್ಮ, ನೀ ಹೋಗ.
ನೀನು ಹೋಗು.
ಆಕಿ ಮತ್ತೆ ನನಗೆ ಬಡಿತೊಂಬ ಬೆನ್ನತ್ತಾಳ.
ಹೋಗು ಮರ, ನೀನು ಹೋಗ್ಲಿ.
ನೀ ಹೋಗು, ನಂಗೆ ದೊಡ್ಡ ಹೋಗಿ ಹೋಗಿ ನೀವು ಸ್ವಲ್ಪ.
ಅವ್ವ ನೋಡ್ರಿ, ಹಂಗಲ್ ತಿಕ್ತಾನ ಅವ್ವ. ಲೇ ಪುರುಷ, ಈ ಮಕ್ಳು ಏನು ಮಾಡುವಂಗ ಕಾಂತಾರ್ಲಿ ಇವ್ರು. ಏ ಏ, ಬಂದ್ರು ಬೈ ಕಡೆ.
ಹೋಗ್ರಿ ಮೇಡಮ್ಮ, ಮನೆಗೆ ಲೇಟ್ ಆಗ್ಬೋದು, ಮನ್ಯಾಗ ಕಾಯ್ತಿರ್ತಾರೆ, ಹೋಗ್ರಿ.